ಹಾಯ್ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು Friday vlog. ಇದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕು ಅಂತ ಅಂದ್ಕೊಂಡೆ. ಯಾಕಂದರೆ ನಾರ್ಮಲ್ ಡೇಸಿಗಿಂತನೂ ಶುಕ್ರವಾರ ಮತ್ತು ಶನಿವಾರ ನಾನು ಸ್ವಲ್ಪ ಬ್ಯುಸಿ ಇರ್ತೀನಿ. ಯಾಕಂತಂದರೆ ವಾರ ಮಾಡಬೇಕು, ಹಾಗೆಯೇ ನನ್ನ ಮಗಳನ್ನು ಕೂಡ ನೋಡ್ಕೊಳ್ಬೇಕು ಅಲ್ವಾ. ಹಾಗಾಗಿ ಶುಕ್ರವಾರ ಬೆಳಗ್ಗೆ ಎದ್ದ ತಕ್ಷಣ ದೇವರಿಗೆ ನಮಸ್ಕಾರ ಮಾಡಿ ಆಮೇಲೆ ಕಿಚನ್ ಒಳಗಡೆ ಬಂದೆ. ನೈಟೇ ಎಲ್ಲ ಗ್ಯಾಸ್ ಎಲ್ಲ ನೀಟಾಗಿ ಕ್ಲೀನ್ ಮಾಡಿ ಒರೆಸಿಟ್ಟು ಮಲ್ಕೊಂಡಿದ್ದೆ. ಬೆಳಗ್ಗೆ ಕಿಚನಿಗೆ ಬಂದ ತಕ್ಷಣವೇ ಮೊದಲಿಗೆ ಪುಳಿಯೋಗರೆ ಮಾಡೋಣ ಅಂತ ಹೇಳಿ ರೈಸಿಗೆ ಇಡ್ತಾಯಿದ್ದೀನಿ. ಯಾಕಂತಂದರೆ ನಾನು ಬಾಗಿಲೆಲ್ಲ ಸಾರಿಸಿ ಬರೋ ಅಷ್ಟರಲ್ಲಿ ರೈಸ್ ರೆಡಿಯಾಗಿರುತ್ತೆ, ಆಮೇಲೆ ಬಂದು ಪುಳಿಯೋಗರೆನ ಒಗ್ಗರಣೆ ಮಾಡ್ಬೋದು ಅಂತ ಅಂದ್ಕೊಂಡು ರೈಸಿಗಿಟ್ಟು ಆಮೇಲೆ ಬಾಗಿಲೆಲ್ಲ ಸಾರಿಸ್ಬಿಟ್ಟು ಬರೋಣ ಅಂತ ಹೇಳಿ ಆಚೆ ಕಡೆ ಹೋದೆ. ಇವತ್ತು ಸ್ವಲ್ಪ ಬಿಸಿಲು ಬರ್ತಾಯಿತ್ತು, ಯಾಕಂತಂದರೆ 1 ವೀಕಿಂದನೂ ಕೂಡ ತುಂಬ ಮೋಡದ ವಾತಾವರಣ ಇತ್ತು. ಹಾಗಾಗಿ ಸ್ವಲ್ಪ ರಿಫ್ರೆಶ್ ಆಗಿದೆ ಅಂತ ಅನ್ನಿಸ್ತು. ದೀಪಾವಳಿ ಹಬ್ಬ ಆದಮೇಲೆ ಪ್ರತಿದಿನವೂ ಕೂಡ ಬಾಗಿಲಲ್ಲಿ ದೀಪ ಹಚ್ಚಿಡ್ತೀವಿ ಅಲ್ವಾ ಒಂದು ತಿಂಗಳು. ಹಾಗೆ ನಾನು ಕೂಡ ಡೈಲಿ ದೀಪಗಳನ್ನ ಹಚ್ಚಿಡ್ತೀನಿ ಸಂಜೆ ಪೂಜೆ ಮಾಡಿ. ಅದನ್ನು ಹಾಗೇ ಬಿಟ್ಟಿದ್ದೆ ನೈಟು. ಇವಾಗ ಎತ್ತಿಟ್ಟು ನೀಟಾಗಿ ಕಸ ಎಲ್ಲ ಗುಡಿಸಿ ರಂಗೋಲಿ ಎಲ್ಲ ಹಾಕ್ಕೊಳ್ತಾ ಇದ್ದೀನಿ. ಆಚೆ ಕಡೆ ನೆಲ ಎಲ್ಲ ಶುಕ್ರವಾರ ಮತ್ತು ಶನಿವಾರ ನೀಟಾಗಿ ಒರೆಸ್ಕೊಳ್ತೀನಿ. ಅದರ ಮಧ್ಯದಲ್ಲಿ ನನಗೆ ಟೈಮ್ ಇದ್ದು ಸ್ವಲ್ಪ ಫ್ರೀ ಇದ್ದರೆ ಮಧ್ಯೆ ಮಧ್ಯನೂ ಕೂಡ ಒರೆಸ್ಕೊಳ್ತೀನಿ, ಡೈಲಿನೂ ಕೂಡ. ಅಥವಾ ನನಗೇನಾದರೂ ಫ್ರೀ ಇಲ್ಲ ಅಂತ ಅನಿಸಿದ್ರೆ ನಾನು ವಾರದಲ್ಲಿ 3 ದಿನ ಅಥವಾ 2 ದಿನ ಆಚೆ ಕಡೆ ಒರೆಸ್ತೀನಿ. ಯಾಕಂತ ಅಂದರೆ ಕಾರ್ನರಲ್ಲಿ ಇರೋದ್ರಿಂದ ಎಲ್ಲರೂ ಕೂಡ ಓಡಾಡ್ತಾರೆ ಅಲ್ವಾ, ಹಾಗಾಗಿ ಹೇಗಿದ್ರೂ ಗಲೀಜಾಗೇ ಆಗುತ್ತೆ. ಹಾಗಾಗಿ ನಾನು ನೈಟ್ ಟೈಮ್ ಒಂದೊಂದು ಸಲ ಒರೆಸಿ ಬಿಡ್ತೀನಿ. ಯಾಕಂತಂದರೆ ಬೆಳಗ್ಗೆ ಒರೆಸಿದ್ರೆ ಓಡಾಡ್ತಿರ್ತಾರೆ ಅಲ್ವಾ, ಸ್ಲಿಪ್ಪರಲ್ಲಿರೋ ಧೂಳೆಲ್ಲ ಹಾಗೇ ಮಾರ್ಕ್ ಆಗುತ್ತೆ ಅಂತ ಹೇಳಿ. ನೈಟ್ ನನಗೆ ಒರೆಸೋದಕ್ಕೆ ಆಗಲಿಲ್ಲ, ಹಾಗಾಗಿ ಬೆಳಗ್ಗೆನೇ ಎದ್ದು ಒರೆಸ್ಕೊಳ್ತಾ ಇದ್ದೀನಿ. ಇವಾಗ ನೆಲ ಎಲ್ಲ ಒರೆಸಿದ್ದಾಯಿತು. ಹಾಗೆಯೇ ರಂಗೋಲಿನೂ ಕೂಡ ಹಾಕ್ಕೊಂಡು ಬಾಗಿಲಿಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಟಿದ್ದೀನಿ. ಹೂವೆಲ್ಲ ಆಮೇಲೆ ಇಟ್ಕೊಳ್ಳೋಣ ಅಂತ ಹೇಳಿ ಇವಾಗ ಒಳಗಡೆ ಹೋಗ್ತಾ ಇದ್ದೀನಿ. ನಾನು ಬಾಗಿಲೆಲ್ಲ ಸಾರಿಸಿ ಬರೋ ಅಷ್ಟರಲ್ಲಿ ರೈಸ್ ಕೂಡ ರೆಡಿಯಾಗಿತ್ತು. 3 ವಿಷಲ್ ಆಗಿತ್ತು. ಬಂದು ಆಫ್ ಮಾಡಿಕೊಂಡೆ. ಇವಾಗ ಒಗ್ಗರಣೆ ಮಾಡ್ತಾಯಿದ್ದೀನಿ ಪುಳಿಯೋಗರೆಗೆ. ಒಂದು 4ರಿಂದ 5 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ನಾನು ಯಾವಾಗ್ಲೂ ಕೂಡ ಪುಳಿಯೋಗರೆಗೆ ಜಾಸ್ತಿ ಎಣ್ಣೆನೇ ಹಾಕ್ಕೊಳ್ತೀನಿ. ಹಾಗೆಯೇ ಒಂದು 4ರಿಂದ 5 ಟೇಬಲ್ ಸ್ಪೂನಷ್ಟು ಕಡಲೆ ಬೀಜವನ್ನು ಹಾಕ್ಕೊಳ್ತಾ ಇದ್ದೀನಿ. ಪ್ರತಿ ಸಲನೂ ಕೂಡ ನಾನು ಒಗ್ಗರಣೆಯಲ್ಲೇ ಮಿಕ್ಸ್ ಮಾಡ್ಕೊಳ್ತಾ ಇದ್ದೆ. ಬಟ್ ಇವತ್ತು ಹಾಗೆಯೇ ಫ್ರೈ ಮಾಡಿಕೊಂಡು ಎತ್ತಿಟ್ಕೊಂಡು ಲಾಸ್ಟಲ್ಲಿ ಹಾಕ್ಕೊಳ್ಳೋಣ ಅಂತ ಹೇಳಿ ಫ್ರೈ ಮಾಡಿ ಮೊದಲಿಗೆ ಎತ್ತಿಟ್ಕೊಳ್ತಾ ಇದ್ದೀನಿ ಕಡಲೆ ಬೀಜನ. ಇವಾಗ ನೆಕ್ಸ್ಟು ಅದೇ ಎಣ್ಣೆಗೆ, ಕಾದಿರೋ ಅಂಥ ಎಣ್ಣೆಗೆ 1 ಟೇಬಲ್ ಸ್ಪೂನಷ್ಟು ಉದ್ದಿನ ಬೇಳೆನ ಹಾಕ್ಕೊಳ್ತಾ ಇದ್ದೀನಿ. ಉದ್ದಿನ ಬೇಳೆನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಯಾಕೆ ಎಣ್ಣೆ ಉಕ್ಕು ಬರ್ತಾ ಇದೆ ಅಂತಂದರೆ ನಾನು ಹೇಳಿದ್ದೆ ಅಲ್ವಾ, ಗಾಣದ ಎಣ್ಣೆನ ನಾವು ಯೂಸ್ ಮಾಡೋದು ಅಂತ, ಹಾಗಾಗಿ ಸ್ವಲ್ಪ ಉಕ್ಕು ಬರುತ್ತೆ. ನೆಕ್ಸ್ಟ್ ಅದಕ್ಕೆ ಒಂದು 4ರಿಂದ 5 ಬೆಳ್ಳುಳ್ಳಿ ಎಸಲನ್ನು ಹಾಕ್ಕೊಳ್ತಾ ಇದ್ದೀನಿ ಜಜ್ಕೊಂಡು. ಆಮೇಲೆ ಒಂದು 7ರಿಂದ 8 ಕರಿಬೇವಿನ ಎಲೆಗಳು, ಹಾಗೆಯೇ ಒಂದು 3ರಿಂದ 4 ಒಣಮೆಣ್ಸಿನಕಾಯನ್ನು ಹಾಕ್ಕೊಳ್ತಾ ಇದ್ದೀನಿ ಒಗ್ಗರಣೆಗೆ.
ಇದು ಹಾಕಿದ ಮೇಲೆ ನಾನು ಪುಳಿಯೋಗರೆ ಪೌಡರ್ ಪ್ಯಾಕೆಟನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು 10 ರುಪೀಸ್ ಪ್ಯಾಕೆಟ್ ಫುಲ್ ಹಾಕ್ಕೊಳ್ತಾ ಇದ್ದೀನಿ. ನಾನು ಮನೆಯಲ್ಲಿ ಯಾವುದೇ ರೀತಿಯಾದಂಥ ಪುಳಿಯೋಗರೆ ಪೌಡರು ಅಥವಾ ಪಲಾವ್ ಪೌಡರು ಇದ್ಯಾವುದನ್ನು ಕೂಡ ಮನೆಯಲ್ಲಿ ನಾನು ರೆಡಿ ಮಾಡ್ಕೊಳ್ಳೋದಿಲ್ಲ. ಯಾಕಂತಂದರೆ ನನಗಷ್ಟು ಟೈಮ್ ಇರೋದಿಲ್ಲ. ನಮ್ಮ ಮನೇಲಿ ಚಿಕ್ಕ ಪಾಪು ಇರೋದ್ರಿಂದ ಅವಳು ನೋಡ್ಕೊಳ್ಬೇಕು, ಹಾಗೆಯೇ ಕೆಲಸ ಎಲ್ಲ ಮಾಡ್ಕೊಳ್ಬೇಕು. ಹಾಗಾಗಿ ನನಗೆ ಅದಕ್ಕೆಲ್ಲ ಟೈಮ್ ಇರೋದಿಲ್ಲ. ಹಾಗಾಗಿ ಸ್ಟೋರಿಂದನೇ ತರಿಸ್ಕೊಳ್ತೀನಿ ಎಲ್ಲ ಪೌಡರ್ಗಳನ್ನು ಕೂಡ. ಪೌಡರ್ ಹಾಕ್ಕೊಂಡ್ಮೇಲೆ ನೀವು ಒಂದೆರಡು ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಆಮೇಲೆ ಹುಣಸೆಹಣ್ಣಿನ ರಸವನ್ನು ಹಾಕ್ಕೊಳ್ಬೇಕು. ಹುಣಸೆಹಣ್ಣಿನ ರಸವನ್ನು ಹಾಕ್ಕೊಂಡ್ಮೇಲೆ ಒಂದೆರಡು ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ಬೇಕು. ನಾನು ಪಲಾವ್ ಪೌಡರ್ ಆಗಲಿ ಅಥವಾ ಪುಳಿಯೋಗರೆ ಪೌಡರ್ ಆಗಲಿ ಅಥವಾ ಬಿರಿಯಾನಿ ಪೌಡರ್ಗಳಾಗಲಿ ಯಾವುದನ್ನು ಕೂಡ ಮನೆಯಲ್ಲಿ ರೆಡಿ ಮಾಡ್ಕೊಳ್ಳೋದಿಲ್ಲ. ಯಾಕಂತಂದರೆ ನನ್ನ ಮಗಳು ಚಿಕ್ಕವಳಿರೋದ್ರಿಂದ ನನಗೆ ಟೈಮು ಅಷ್ಟಿರೋದಿಲ್ಲ. ಹಾಗಾಗಿ ನಾನು ಎಲ್ಲ ಪ್ಯಾಕೆಟನ್ನೇ ತರಿಸ್ಕೊಳ್ತೀನಿ ಸ್ಟೋರಿಂದ. ನೋಡಿ, ಇವಾಗ ಚೆನ್ನಾಗಿ ಕುದೀತಾ ಇದೆ. ಅದಕ್ಕಿವಾಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಬೇಕು. ನೀವು ರೈಸಿಗೂ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡಿರ್ತೀರ ಅಲ್ವಾ, ಹಾಗಾಗಿ ಸ್ವಲ್ಪ ನೋಡಿಕೊಂಡು ಹಾಕ್ಕೊಳ್ಬೇಕಾಗತ್ತೆ. ಇದಾದಮೇಲೆ ನೀವು ಒಂದು ತುಂಡು ಬೆಲ್ಲವನ್ನು ಹಾಕ್ಕೊಳ್ಬೇಕಾಗತ್ತೆ. ಬೆಲ್ಲ ಹಾಕೋದ್ರಿಂದ ತುಂಬಾ ರುಚಿಯಾಗಿ ಇರುತ್ತೆ ಪುಳಿಯೋಗರೆ. ಬೆಲ್ಲ ಹಾಕ್ಕೊಂಡ್ಮೇಲೆ ನೀವು ಚೆನ್ನಾಗಿ ಕುದಿಸ್ಕೊಡ್ಬೇಕು ಒಂದೆರಡು ನಿಮಿಷ. ಸ್ವಲ್ಪ ತಿಕ್ಕಾಗಿ ಆಗೋವರೆಗೂ ಗೊಜ್ಜನ್ನು ನೀವು ಚೆನ್ನಾಗಿ ಕುದಿಸ್ಕೊಳ್ಬೇಕಾಗತ್ತೆ. ನೋಡಿ, ಇವಾಗ ರೈಸು ರೆಡಿಯಾಗಿದೆ. ಅದಕ್ಕಿವಾಗ ರೈಸನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಗೊಜ್ಜನ್ನು ಏನು ಎತ್ತಿಟ್ಕೊಳ್ಳಿಲ್ಲ, ಯಾಕಂತಂದರೆ ಅಷ್ಟೊಂದೇನು ಇಷ್ಟಪಡೋದಿಲ್ಲ. ಹಾಗಾಗಿ ನಾನು ಫ್ರೆಶ್ ಆಗಿಯೇ ಮಾಡ್ಕೊಳ್ಳೋದು. ನೆಕ್ಸ್ಟ್ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಒಂದೆರಡು ನಿಮಿಷ. ಹೈ ಫ್ಲೇಮ್ನಲ್ಲಾದ್ರೂ ಮಿಕ್ಸ್ ಮಾಡ್ಕೊಳ್ಬೋದು ಅಥವಾ ಲೋ ಫ್ಲೇಮ್ನಲ್ಲಾದ್ರೂ ಮಿಕ್ಸ್ ಮಾಡ್ಕೊಳ್ಬಹುದು ನೀವು. ನನಗೆ ಮುಂಚೆ ಎಲ್ಲ ಪುಳಿಯೋಗರೆ ಅಷ್ಟು ಇಷ್ಟ ಆಗ್ತಿರ್ಲಿಲ್ಲ, ಬಟ್ ಬೆಲ್ಲ ಹಾಕಿ ಟ್ರೈ ಮಾಡಿದ್ಮೇಲಂತೂ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ ಪುಳಿಯೋಗರೆ. ಬೆಲ್ಲನ ಸ್ವಲ್ಪ ನಾನು ಜಾಸ್ತಿನೇ ಹಾಕ್ಕೊಳ್ತೀನಿ, ಯಾಕಂತಂದರೆ ನನಗೆ ಸ್ವೀಟಾಗಿದ್ದರೆ ತುಂಬ ಇಷ್ಟ ತಿನ್ನೋಕ್ಕೆ. ಆದರೆ ಪುಳಿಯೋಗರೆ ಗೊಜ್ಜನ್ನು ನಾನು ಸ್ಟೋರ್ ಮಾಡ್ಕೊಳ್ಳೋದಿಲ್ಲ, ಹಾಗೆಯೇ ಫ್ರೆಶ್ಶಾಗಿ ಬಿಸಿಯಾಗಿ ಮಾಡ್ಕೊಂಡಾಗ ಮಾತ್ರ ನಾನು ತಿನ್ನೋದು. ರೈಸಿಗಾಗತ್ತೆ ಅಂತ ಹೇಳಿ ಏನು ಎತ್ತಿಟ್ಕೊಳ್ಳೋದಿಲ್ಲ. ಇವಾಗ ರೆಡಿಯಾಗಿದೆ ಪುಳಿಯೋಗರೆ. ಲಾಸ್ಟಲ್ಲಿ ನಾನು ಹುರಿದಿಟ್ಕೊಂಡಿರೋಂಥ ಕಡಲೆ ಬೀಜನ ಹಾಕ್ತಾಯಿದ್ದೀನಿ. ಇವಾಗ ತಿಂಡಿ ಕೂಡ ರೆಡಿಯಾಗಿದೆ. ಹಾಗೆಯೇ ಕಿಚನಲ್ಲಿ ನನ್ನ ಕೆಲಸ ಕೂಡ ಆಯಿತು. ಇವಾಗ ಕ್ಲೀನಿಂಗ್ ಕೆಲಸ ಒಂದು ಬಾಕಿ ಇದೆ. ನೋಡಿ, ಎಷ್ಟು ಕಲರ್ಫುಲ್ಲಾಗಿ ರೆಡಿಯಾಗಿದೆ ಪುಳಿಯೋಗರೆ ಅಂತ. ನೀವು ಮನೆಯಲ್ಲಿ ಒಂದು ಸಲ ಟ್ರೈ ಮಾಡಿ ನೋಡಿ, ನನಗೆ ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಟಿಫನ್ ಎಲ್ಲ ರೆಡಿ ಮಾಡಿದ್ಮೇಲೆ ನಾನು ಕಸ ಎಲ್ಲ ಗುಡಿಸ್ಕೊಂಡು ನೆಲ ಎಲ್ಲ ಒರೆಸ್ಕೊಳ್ಬೇಕಿತ್ತು. ನಾನು ಇತ್ತೀಚೆಗೆ ಏನು ಮಾಡ್ತಾಯಿದ್ದೆ ಅಂತಂದರೆ ನೈಟೇ ಒರೆಸ್ಕೊಳ್ತಾ ಇದ್ದೆ. ಯಾಕಂದರೆ ಬೆಳಗ್ಗೆ ಒರೆಸ್ಕೊಂಡು ಎಲ್ಲ ಕ್ಲೀನ್ ಮಾಡ್ಕೊಳೋ ಅಷ್ಟರಲ್ಲಿ ಲೇಟಾಗಿಬಿಡುತ್ತೆ ಅಂತ ಹೇಳಿ ನೈಟೇ ಎಲ್ಲ ಕಸ ಎಲ್ಲ ಗುಡಿಸ್ಕೊಂಡು ನೆಲ ಎಲ್ಲ ಒರೆಸಿ ದೇವ್ರ ಮನೆ ಸಾಮಾನೆಲ್ಲ ನೀಟಾಗಿ ವಾಶ್ ಮಾಡಿ ಇಟ್ಕೊಳ್ತಾ ಇದ್ದೆ. ಬೆಳಗ್ಗೆ ಎದ್ದ ತಕ್ಷಣ ಸ್ನಾನ ಮಾಡಿಕೊಂಡು ಪೂಜೆ ಮಾಡಿಕೊಂಡು ಆಮೇಲೆ ಟಿಫನ್ ಮಾಡಿದ್ರೆ ಆಗತ್ತೆ ಅಂತ ಹೇಳಿ. ಬಟ್ ಇವಾಗ ಚಳಿ ಇರೋದ್ರಿಂದ ನನಗೆ ಆಚೆ ಕಡೆನೂ ಒರೆಸಿ ಗುಡಿಸೋದಕ್ಕೆ ಆಗಲಿಲ್ಲ ನೈಟು. ಹಾಗೆಯೇ ಸ್ವಲ್ಪ ಹುಷಾರಿರಲಿಲ್ಲ, ಶೀತ ಆಗಿತ್ತು. ಹಾಗಾಗಿ ಒಳಗಡೆನೂ ಕೂಡ ಕೆಲಸ ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ. ಬೆಳಗ್ಗೆ ಮಾಡ್ಕೊಳ್ಳೋಣ ಅಂತ ಹೇಳಿ ಸುಮ್ಮನೆ ಮಲ್ಕೊಂಡೆ.
ಕಸನೂ ಗುಡಿಸಾಯಿತು, ಹಾಗೆಯೇ ನೆಲನೂ ಕೂಡ ಒರೆಸ್ಕೊಂಡಾಯಿತು. ಅಷ್ಟರಲ್ಲಿ ಹಾಲಿನವರು ಕೂಡ ಬಂದರು. ಹಾಲನ್ನು ಹಾಕಿಸ್ಕೊಂಡು ಹಾಗೆಯೇ ಕಾಯಿಸೋದಕ್ಕೆ ಇಟ್ಟೆ. ಹಾಗೆ ಕುಡಿಯೋದಕ್ಕೆ ಬಿಸಿನೀರನ್ನು ಕೂಡ ಕಾಯಿಸ್ಕೊಳ್ಳೋದಕ್ಕೆ ಇಟ್ಟೆ. ವಾಟರ್ ಕ್ಯಾನ್ಗೆ ಹಾಕಿದ್ರೆ ಆಗತ್ತೆ ಅಂತ ಹೇಳಿ. ಯಾಕಂತ ಅಂದರೆ ಶೀತ ಆಗಿತ್ತು ಅಲ್ವಾ, ಹಾಗಾಗಿ ತಣ್ಣೀರು ಕುಡಿಯೋದಕ್ಕೆ ಆಗ್ತಾ ಇರಲಿಲ್ಲ. ಅದಕ್ಕೋಸ್ಕರ ನಾನು ನೆಲ ಎಲ್ಲ ಒರೆಸ್ಕೊಳ್ತಾ ಇದ್ದೆ, ಹಾಗಾಗಿ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಟಿದ್ದೆ. ಆದರೆ ನಮ್ಮ ಮನೆಯವ್ರು ಬಂದು ಹೈ ಫ್ಲೇಮ್ನಲ್ಲಿ ಇಟ್ಟಿದ್ದಾರೆ, ಬೇಗ ಕಾಯಲಿ ಅಂತ ಹೇಳಿ. ಆಮೇಲೆ ನಾನು ಬಂದು ಆಫ್ ಮಾಡಿಕೊಂಡೆ, ಕಾದಿತ್ತು ನೀರು, ಹಾಗಾಗಿ ಆಫ್ ಮಾಡಿಕೊಂಡು ಆಮೇಲೆ ಅವ್ರಿಗೆ ನೀರು ಕೇಳಿದರು, ನೀರು ಕೊಡ್ತಾಯಿದ್ದೀನಿ. ಅಷ್ಟರಲ್ಲಿ ಹಾಲು ಕೂಡ ಉಕ್ಕು ಬಂತು. ನಾನು ಒಂದೊಂದು ಸಲ ಮೀಡಿಯಮ್ ಫ್ಲೇಮ್ನಲ್ಲೇ ಇಟ್ಬಿಟ್ಟು ಹಾಗೇ ಇಟ್ಟಿರ್ತೀನಿ. ಒಂದು 10 ನಿಮಿಷಕ್ಕೆ ಹಾಲು ಕಾದಿರುತ್ತೆ. ಯಾಕಂದರೆ ಒಂದೊಂದು ಸಲ ಮರ್ತೋಗುತ್ತೆ ಅಲ್ವಾ, ನಾವು ಹಾಲು ಕಾಯೋದಕ್ಕಿಟ್ಟು ಆ ಕಡೆ ಈ ಕಡೆ ಕೆಲಸ ಮಾಡೋ ಅಷ್ಟರಲ್ಲಿ ಹಾಲೆಲ್ಲ ಉಕ್ಕಿಬಿಡುತ್ತೆ. ನಾವು ನೋಡ್ಕೊಳ್ಳೋವಾಗ ಹಾಲು ಬೇಗ ಉಕ್ಕು ಬರೋದಿಲ್ಲ, ಆದರೆ ನಾವು ಆ ಕಡೆ ಈ ಕಡೆ ಕೆಲಸದಲ್ಲಿ ಬ್ಯುಸಿ ಇದ್ದಾಗ ಬೇಗ ಉಕ್ಕಿ ಬಿಡುತ್ತೆ, ಮತ್ತು ಅದೊಂದು ಕೆಲಸ ಆಗುತ್ತೆ ಕ್ಲೀನ್ ಮಾಡೋದು. ಹಾಗಾಗಿ ನಾನು ಒಂದು ಸ್ಪೂನನ್ನು ಅದರೊಳಗಡೆ ಹಾಕಿ ಬಿಡ್ತೀನಿ ಉಕ್ಕು ಬರೋ ಟೈಮ್ನಲ್ಲಿ, ಆಗ ಉಕ್ಕೋದಿಲ್ಲ, ಹಾಗೆಯೇ ಸ್ವಲ್ಪ ಕುದಿಯುತ್ತೆ. ಹಾಗೆಯೇ ನಾನು ಕೆನೆ ತೆಗಿತೀನಿ ಅಲ್ವಾ, ಹಾಗಾಗಿ ಒಂದು 5ರಿಂದ 10 ನಿಮಿಷ ಮೀಡಿಯಮ್ ಫ್ಲೇಮ್ನಲ್ಲಿಟ್ಟು ಚೆನ್ನಾಗಿ ಕಾಯಿಸ್ಕೊಳ್ತೀನಿ, ಕೆಂಪಾಗಿ ಕೆನೆ ಬರೋವರೆಗೂ. ಕಿಚನ್ ಕೆಲಸ ಎಲ್ಲ ಮುಗೀತು. ಅಷ್ಟರಲ್ಲಿ 9 ಗಂಟೆ ಆಗಿತ್ತು. ಅದ್ರ ಜೊತೆಗೇ ನಮ್ಮ ಮನೆಯವರಿಗೆ ತಿಂಡಿ ಕೊಟ್ಟು ಆಮೇಲೆ ಅವ್ರನ್ನ ಡ್ಯೂಟಿ ಕಳಿಸಿ ಆಮೇಲೆ ನಾನು ಸ್ನಾನ ಮಾಡಿಕೊಂಡು ಪೂಜೆ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಶುಕ್ರವಾರ ಮತ್ತು ಶನಿವಾರ ಎಷ್ಟೇ ಬೇಗ ಕೆಲಸ ಮಾಡಿಕೊಂಡು ವಾರ ಮಾಡ್ಕೊಳ್ಬೇಕು ಅಂತ ಅಂದ್ಕೊಂಡ್ರೂ ಕೂಡ ಸ್ವಲ್ಪ ಲೇಟ್ ಆಗೇ ಬಿಡುತ್ತೆ. ಯಾಕಂದರೆ ನಾನು ಎದ್ದೇಳೋ ಅಷ್ಟರಲ್ಲಿ ನನ್ನ ಮಗಳೂ ಕೂಡ ಎದ್ದೇಳ್ತಾಳೆ. ಅವಳಿಗೆ ಹಾಲೆಲ್ಲ ಕೊಟ್ಟು ಅವಳನ್ನ ಸ್ವಲ್ಪ ನೋಡಿಕೊಂಡು ಆಮೇಲೆ ನಾನು ಕೆಲಸ ಮಾಡ್ಕೊಳೋ ಅಷ್ಟರಲ್ಲಿ ಟೈಮ್ ಆಗೇ ಹೋಗುತ್ತೆ. ಇವಾಗ ಪೂಜೆ ಆಗ್ತಾಯಿದೆ. ಪೂಜೆ ಎಲ್ಲ ಆದಮೇಲೆ ನಾನು ಟಿಫನ್ ಮಾಡ್ಕೊಳ್ಳೋದು. ಹಾಗೆಯೇ ನಿಮ್ಮ ಮನೆ ದೇವರ ವಾರ ಯಾವತ್ತು ಅಂತ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಇವಾಗ ಪೂಜೆ ಎಲ್ಲ ಆಯಿತು. ದೇವರಿಗೆ ನೈವೇದ್ಯಕ್ಕೆ ಸಕ್ಕರೆ ಹಾಕಿರೋವಂಥ ಹಾಲನ್ನು ಇಟ್ಟಿದ್ದೀನಿ. ನನಗೆ ಟೈಮ್ ಇದ್ದು ಕೆಲವೊಂದು ಸಲ ಬೇಗನೆ ಎದ್ದಿದ್ದರೆ ಅಥವಾ ಫ್ರೀ ಇದ್ದರೆ ಬೇಗ ಪಾಯಸ ಅಥವಾ ಏನಾದರೂ ಸ್ವೀಟ್ ಮಾಡ್ಕೊಳ್ತೀನಿ ನೈವೇದ್ಯಕ್ಕೆ. ಅಥವಾ ಟೈಮ್ ಇಲ್ಲ ಅಂತ ಅಂದರೆ ಹಾಲಿಗೆ ಸಕ್ಕರೆ ಹಾಕಿ ಹಾಲನ್ನೇ ನೈವೇದ್ಯಕ್ಕೆ ಇಡ್ತೀನಿ. ನೋಡಿ, ನನ್ನ ಮಗಳು ಆಲ್ರೆಡಿ ಮುಂಚೆನೇ ಎದ್ದಿದ್ಲು. ಅವಳದಿನ್ನೂ ಸ್ನಾನ ಮಾಡಿಸಿಲ್ಲ, ಮಾಡಿಸ್ಬೇಕು ಪೂಜೆ ಎಲ್ಲ ಆದಮೇಲೆ. ಅವಳ ಮೂಡು ಸ್ವಲ್ಪ ಚೆನ್ನಾಗಿತ್ತು, ಹಾಗಾಗಿ ಅವ್ರ ಪಪ್ಪನ ಹತ್ರ ಮುಖ ತೊಳಸ್ಕೊಂಡಿದ್ಲು ಫಸ್ಟೇ. ಅದಾದಮೇಲೆ ಬಂದು ನನ್ನ ಹತ್ರ ಪೂಜೆ ಮಾಡುವಾಗ ನಾಮ ಎಲ್ಲ ಇಡಿಸ್ಕೊಂಡ್ಲು, ಆಟ ಆಡ್ತಾಯಿದ್ಲು ಖುಷಿ ಖುಷಿಯಾಗಿ. ಒಂದೊಂದು ಸಲ ನಾನು ಪೂಜೆ ಮಾಡುವಾಗ ಅಳ್ತಾ ಇರ್ತಾಳೆ, ತರಲೆ ಮಾಡ್ತಿರ್ತಾಳೆ. ಆಗ ಪೂಜೆ ಮಾಡೋದು ಕೂಡ ಸ್ವಲ್ಪ ಲೇಟ್ ಆಗುತ್ತೆ. ಒಂದೊಂದು ಸಲ ಅಳೋದಿಲ್ಲ, ಚೆನ್ನಾಗಿ ಆಟ ಆಡ್ಕೊಂಡಿರ್ತಾಳೆ. ಒಬ್ಬಳೇ ಇರೋದ್ರಿಂದ ಸ್ವಲ್ಪ ಅವಳಿಗೂ ಬೋರ್ ಅಂತ ಅನಿಸುತ್ತೆ, ಹಾಗಾಗಿ ಆ ಥರ ತರಲೆ ಮಾಡ್ತಾಳೆ ಅಂತ ಅಂದ್ಕೊಂಡಿದ್ದೀನಿ. ಯಾರಾದರೂ ಮಕ್ಕಳು ಬಂದರೆ ತುಂಬಾ ಖುಷಿಯಾಗಿ ಆಟ ಆಡ್ತಾಳೆ. ಇವಾಗ ಪೂಜೆ ಎಲ್ಲ ಆಯಿತು ನಂದು. ಟಿಫನ್ ಒಂದು ಮಾಡಬೇಕು.
ಅದ್ರ ಜೊತೆಗೇ ನನ್ನ ಮಗಳನ್ನು ಕೂಡ ಸ್ನಾನ ಮಾಡಿಸ್ಬೇಕು. ಬಟ್ ಅದಕ್ಕಿಂತ ಮುಂಚೆನೇ ಟೆರೆಸ್ ಮೇಲೆ ಈರುಳ್ಳಿ ಒಣಗೋದಕ್ಕೆ ಇಟ್ಟು ಬಂದಿದ್ದೆ. ಯಾಕಂತಂದರೆ ಸ್ವಲ್ಪ ನೀರುಳ್ಳಿ ಎಲ್ಲ ಯಾಕೋ ಕೊಳ್ತೋದಾಗಿತ್ತು, ಹಾಗಾಗಿ ಜಾಸ್ತಿ ತಂದಿದ್ದೆ ಅಲ್ವಾ, ಹಾಗಾಗಿ ಸ್ವಲ್ಪ ಬಿಸಿಲು ಇವತ್ತು ಬಂದಿತ್ತು ಅಲ್ವಾ, ಹಾಗಾಗಿ ಒಣಗ್ಕೊಳ್ಳಿ ಅಂತ ಹೇಳಿ ಟೆರೆಸ್ ಮೇಲೆ ಇಟ್ಟು ಬಂದಿದ್ದೆ. ಅದಕ್ಕೆ ನೋಡ್ಕೊಂಡು ಬರೋಣ ಅಂತ ಹೇಳಿ ಮೇಲ್ಗಡೆ ಹೋಗ್ತಾ ಇದ್ದೀವಿ. ಟೆರೆಸ್ ಮೇಲೆ ಕರ್ಕೊಂಡು ಹೋದರೆ ನನ್ನ ಮಗಳಿಗೆ ಅಲ್ಲೇ ಆಟ ಆಡ್ಕೊಂಡಿರೋಣ ಅಂತ ಹೇಳಿ ತರಲೆ ಮಾಡ್ತಾಳೆ. ಇವಾಗ ಚಳಿಗಾಲ ಇರೋದ್ರಿಂದ ಸ್ವಲ್ಪ ಈರುಳ್ಳಿ ಎಲ್ಲ ಒಣಗಿಸಿ ಇಟ್ಕೊಳ್ಬೇಕು, ಯಾಕಂತಂದರೆ ಇಲ್ಲಾಂದರೆ ಈರುಳ್ಳಿ ಬೇಗ ಹಾಳಾಗತ್ತೆ. ಈರುಳ್ಳಿ ಜೊತೆಗೆ ಬೆಳ್ಳುಳ್ಳಿನೂ ಕೂಡ ಒಣಗೋದಕ್ಕೆ ಇಟ್ಟಿದ್ದೆ. ನನಗೆ ಎಷ್ಟು ಬೇಕೋ ಯೂಸಿಗೆ ಅಷ್ಟನ್ನು ನಾನು ಪುಟ್ಟಿಗೆ ಹಾಕ್ಕೊಂಡು ಇನ್ನು ಮಿಕ್ಕಿದ್ದನ್ನು ಚೀಲದಲ್ಲೇ ಇಟ್ಕೊಂಡಿದ್ದೆ. ಅದನ್ನು ಕೂಡ ಬಿಸಿಲಲ್ಲಿ ಒಣಗಲಿ ಅಂತ ಹೇಳಿಬಿಟ್ಟು ಚೀಲನೂ ಕೂಡ ಇಟ್ಟಿದ್ದೆ. ಚೀಲದಲ್ಲೂ ಕೂಡ ಎಲ್ಲ ಕ್ಲೀನ್ ಮಾಡಿಕೊಂಡು ಒಂದು ಸಲ ನೋಡಿ ಕೆಟ್ಟಿರೋದೆಲ್ಲ ತೆಗೆದು ಚೆನ್ನಾಗಿರೋದನ್ನು ಮಾತ್ರ ನಾನು ಒಣಗೋದಕ್ಕೆ ಇಟ್ಟಿದ್ದೀನಿ. ಇಲ್ಲಿಗೆ ನನ್ನ ಕೆಲಸ ಎಲ್ಲ ಮುಗ್ದಿದೆ. ಇವಾಗ ಟಿಫನ್ ಮಾಡಬೇಕು, ಕೆಳಗಡೆ ಹೋಗಿ ಟಿಫನ್ ಮಾಡಿಕೊಂಡು ಆಮೇಲೆ ನನ್ನ ಮಗಳಿಗೆ ಸ್ನಾನ ಮಾಡಿಸಿ ಸ್ವಲ್ಪ ಬಟ್ಟೆ ಇದೆ ವಾಶ್ ಮಾಡಿಕೊಂಡ್ರೆ ಎಲ್ಲ ಕೆಲಸನೂ ಮುಗ್ದ ಹಾಗೇ ಇವತ್ತಿನ ದಿನದ್ದು. ಆದರೆ ಅಷ್ಟು ಕೆಲಸ ಮಾಡ್ಕೊಳೋದ್ರಲ್ಲಿ ಮಧ್ಯಾಹ್ನ ಅಥವಾ ಸಂಜೆ ಆಗಿಬಿಡುತ್ತೆ. ಯಾಕಂತ ಅಂದರೆ ಜೊತೇಲಿ ನನ್ನ ಮಗಳೂ ಕೂಡ ನೋಡ್ಕೊಳ್ಬೇಕು ಅಲ್ವಾ, ಅವಳನ್ನು ಕೂಡ ಮೇಂಟೈನ್ ಮಾಡ್ಕೊಳ್ಬೇಕು. ಅವಳು ಮಧ್ಯೆ ಮಧ್ಯೆ ತರಲೆ ಮಾಡ್ತಾ ಇರ್ತಾಳೆ, ಹಾಗಾಗಿ ಅವಳನ್ನು ಸಮಾಧಾನ ಮಾಡಿಕೊಂಡು ನಾನು ಕೆಲಸ ಮಾಡ್ಕೊಳೋ ಅಷ್ಟರಲ್ಲಿ ಆವತ್ತಿನ ದಿನ ಬೇಗ ಕಳೆಯುತ್ತೆ. ಇವತ್ತಿನ Friday vlog ನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಯಾರಿಗೆಲ್ಲ ಇಷ್ಟ ಆಗಿದೆ ದಯವಿಟ್ಟು ಒಂದು ಲೈಕ್ಸ್ ಮಾಡಿ, ಹಾಗೆಯೇ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ಎಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಅದ್ರ ಜೊತೆಗೆ ಈ ವಿಡಿಯೋ ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you for watching. See you in the next vlog. Take care. Bye.